ತಂದೆ ತಾಯಿಯಂದಿರು ಸಂಸ್ಕಾರ ಕೊಡ್ತಾರೆ. ಬಹಳ ಚಲೋ ತಂಗಿ ದಾಸಿಮಯ್ಯ ತನ್ನ ಸಾಧನಾ ಪಥವನ್ನು ಹಿಡಿತಾರೆ. ಬಹಳ ಚಲೋ ರೀತಿಯೊಳಗೆ ತಮ್ಮ ಒಳಗಿನ ಬೆಳಕಿನ ಕುರಿತಾಗಿ ಚಿಂತನೆ ಮಾಡ್ತಾರೆ. ಬಹಳ ಅರ್ಥಪೂರ್ಣವಾಗಿ ತಮ್ಮ ಬದುಕನ್ನು ಅವರು ಸಾರ್ಥಕ ಮಾಡ್ಕೊಳ್ತಾರೆ. ಇದು ಎಲ್ಲರಿಗೂ ಸಾಧ್ಯದ ರೀ. ಇದು ಕೇವಲ ದಾಸಿಮಯ್ಯನವರಿಗೆ ಮಾತ್ರ ಸಾಧ್ಯ ಅಂತ ನಾವೆಲ್ಲ ಭಾವಿಸ್ಕೊಳ್ಬಾರದು. ಸಾಧನಾ ಪಥದೊಳಗಿರುವಂತಹ ಯಾವುದೇ ವ್ಯಕ್ತಿ ಆಗಿರಬಹುದು, ಅವ ಜಾತಿಯಿಂದ ಯಾವ ವ್ಯಕ್ತಿನೂ ಕೂಡ ದೊಡ್ಡವಾಗಂಗಿಲ್ಲ. ಜಾತಿಯಿಂದ ಯಾವ ವ್ಯಕ್ತಿನೂ ಕೂಡ ಶ್ರೇಷ್ಠನಾಗುವುದಿಲ್ಲ. ಅವನ ಆಚರಣೆಯಿಂದ ಮಾತ್ರ ಒಬ್ಬ ವ್ಯಕ್ತಿ ಶ್ರೇಷ್ಠ ಆಗ್ತಾನೆ. ಸುನಾಮಿ ಬಂತು, ಎಲ್ಲ ಹಾಳಾಗಿ ಹೋಗ್ಬಿಡ್ತು. ಚಂಡಮಾರುತ ಬೀಸ್ತು, ಎಲ್ಲ ಹಾಳಾಗಿ ಹೋಗ್ಬಿಡ್ತು. ಪ್ರವಾಹಗಳು ಬಂದವು, ಎಲ್ಲ ಹಾಳಾಗಿ ಹೋಗ್ಬಿಡ್ತು. ಅಣುಬಾಂಬ್ ದಾಳಿಗಳಾದವು, ಎಲ್ಲ ಹಾಳಾಗಿ ಹೋಗ್ಬಿಡ್ತು. ರೋಗ ರುಜಿನಗಳು ಬಂದವು, ಕೋಟ್ಯಾಂತರಲ್ಲಿ ಇಂದು ಏನಾಗಿದೆ? ಜೇಡರ ಬಲೆಗಟ್ಟಿದೆ. ಇಡೀ ಜಗತ್ತನ್ನು ಆಳಿರುವಂತಹ ಅಲೆಕ್ಸಾಂಡರ್ನ ಸಾಮ್ರಾಜ್ಯ ಇವತ್ತು ಎಲ್ಲಿದೆ? ಏನೂ ಇಲ್ಲ. ಇತಿಹಾಸದ ಎರಡು ಪುಟದೊಳಗೆ ಅದಾವ ಅಷ್ಟ. ದೊಡ್ಡ ದೊಡ್ಡ ಸರ್ವಾಧಿಕಾರಿಗಳು ಅಂತ ತಿಳ್ಕೊಂಡು ಏನು ಅನಿಸ್ಕೊಂಡಾರಲ್ಲ, ಅವರೆಲ್ಲ ಇವತ್ತೆಲ್ಲದಾರ? ಅವ್ರು ಯಾರು ಯಾರ ತಿಳಿಯೊಳಗೂ ಇಲ್ಲ. ಅವರು ಅವ್ರ ಬಗ್ಗೆ ಚಿಂತನೆ ಮಾಡುವಂತಹ ಜರೂರತ್ತಿಲ್ಲ. ಸರ್ವಾಧಿಕಾರಿ ಅಂತ ಮಾತ್ರ ನಾವು ಅವ್ರನ್ನ ಗುರುತಿಸ್ತೀವೋ ಹೊರತಾಗಿ ಒಬ್ಬ ದೊಡ್ಡ ವ್ಯಕ್ತಿ ಅಂತ ನಾವು ಯಾರು ಅವ್ರನ್ನ ಗುರುತಿಸಂಗಿಲ್ಲ. ಆದ್ರೆ ಬಸವಣ್ಣನವರನ್ನ ಗುರುತಿಸ್ತೀವಿ ನಾವು. ಇದರ ಅರ್ಥ ಏನು ಅಂದ್ರೆ, ನೀವು ತಾಮಸಿಕವಾಗಿರುವಂತಹ ಶಕ್ತಿಯನ್ನು ಪಡೆದುಕೊಂಡು ಇಡೀ ಜಗತ್ತನ್ನ ಆಳಿದ್ರೂ ಕೂಡ ಜಗತ್ತು ನಿಮ್ಮನ್ನು ನೆನಪಿಟ್ಟುಕೊಳ್ಳಂಗಿಲ್ಲ. ನೀವು ಸಾತ್ವಿಕ ಶಕ್ತಿಯಾಗಿ ನೀವು ಸೇವಾ ಮಾಡಕ್ ಹತ್ರಿ ಅಂದ್ರೆ ಜಗತ್ತು ನಿಮ್ಮನ್ನು ಯಾವತ್ತೂ ಮರೆಯಂಗಿಲ್ಲ ಅನ್ನುವಂಥದ್ದನ್ನು ನಾವು ತಿಳ್ಕೊಂಡಿವಿ ಅಂದ್ರೆ ನಮ್ಮ ಬದುಕು ಸಾರ್ಥಕ ಆಗಿಬಿಡ್ತದೆ. ದಾಸಿಮಯ್ಯ ಅಂತ ಒಬ್ಬ ಯೋಗಿ, ಅಂತ ಒಬ್ಬ ಸಾಧಕ. ಕಾಯಕ ಏನು ಅಂದ್ರೆ ನೇಯೋದು, ನೇಕಾರ, ನೂಲೋದು, ಬಹಳ ಚಲೋ ಚಲೋ ಬಟ್ಟೆಯನ್ನು ನೇಯೋದು ಒಂದು ಹಂತ. ಸುಮ್ಮನೆ ಕತಿ ಬಹಳ ಜಗ್ಗುವುದರಿಂದ ಒಂದು ದಿನದೊಳಗೆ ಅದು ಮುಗಿದಿಲ್ಲ ಅನ್ನೋ ಕಾರಣಕ್ಕೆ ಕೆಲವೇ ಕೆಲವು ವಿಚಾರಗಳನ್ನು ಹೇಳಿ ತಾತ್ವಿಕವಾಗಿ ನಾವು ಚಿಂತನೆ ಮಾಡ್ಬೇಕು. ಯಾಕಂದ್ರೆ ಎಲ್ಲರಿಗೂ ಅದು ಕತಿ ಗೊತ್ತಿರ್ತದೆ. ನೋಡ್ರಿ ಸಮಸ್ಯೆ, ನಮ್ಮ ತಲೆಯೊಳಗೆಲ್ಲ ಏನು ತುಂಬಿರ್ತಾರೆ ಅಂದ್ರೆ ಮದುವೆ ಆದ್ರೆ ಮುಕ್ತಿ ಸಿಗೋದು ಬಹಳ ಕಷ್ಟ ಅಂತ ಹೇಳ್ತಿರ್ತಾರೆ. ನಮ್ಮ ಶರಣರು ಇದನ್ನ ಸಾರಾ ಸಗಟಾಗಿ ತಿರಸ್ಕಾರ ಮಾಡ್ತಾರೆ. ಅವರು ದಾಂಪತ್ಯ ಜೀವನವನ್ನು ಸ್ವೀಕಾರ ಮಾಡಿದಂಥವ್ರು. ನೀವು 12ನೇ ಶತಮಾನದ ಶರಣರ ಕುರಿತಾಗಿ ಚಿಂತನೆ ಮಾಡಿದ್ರಿ ಅಂದ್ರೆ ನಿಮಗೆ ಬ್ರಹ್ಮಚಾರಿಗಳು ಸಿಗೋದು, ಸನ್ಯಾಸಿಗಳು ಸಿಗೋದು ಬಹಳ ಕಷ್ಟ. ಅಲ್ಲಮ ಪ್ರಭುದೇವರು, ಚನ್ನಬಸವಣ್ಣನವರು, ಸಿದ್ದರಾಮೇಶ್ವರರು, ಇಂಥ ಕೆಲವು ಜನ ನೀವು ಗುರುತಿಸಬಹುದು. ಆದರೆ ಬಹುತೇಕರೆಲ್ಲರೂ ಕೂಡ ಮದುವೆ ಆದವರನ್ನರಿ ಅವರು. ಬುದ್ಧ ಸಂಸಾರವನ್ನು ಒದ್ದ, ಮಹಾವೀರ ಸಂಸಾರವನ್ನು ಒದ್ದು ಬಿಟ್ರು, ಬೇಡ ಬೇಡಿದ ಬೇಡ ಬೇಡಿದ ಅಂತೇಳಿ ಗೆದ್ರಿ ಅವರು. ಹೆಂಗೆ ಗೆದ್ರು ಅಂದ್ರೆ ಸಂಸಾರವನ್ನು ಒದ್ದು ಗೆದ್ರು. ಬಸವಣ್ಣನವರು ಸಂಸಾರದೊಳಗೆ ಇದ್ದು ಗೆದ್ರು. ಹೀಗಾಗಿ ಸಂಸಾರ ಅನ್ನುವಂಥದ್ದು ಸಣ್ಣದಲ್ಲ, ಸಂಸಾರದೊಳಗೆ ಸದ್ಗತಿ ಐತಿ ಅಂತ ನಾವು ತಿಳ್ಕೋಬೇಕು. ಸಂಸಾರವನ್ನು ಒದ್ದು ಗೆಲ್ಲುದೋ ಏನು ಸಂಸಾರದೊಳಗೆ ಇದ್ದು ಗೆಲ್ಲುದೋ, ಇದನ್ನು ಭಾಳ ತಲೆಯಾಗ ಇಟ್ಕೋಬೇಕ್ರಿ ನಾವು. ಅದಕ್ಕೆ ದಾಸಿಮಯ್ಯನವ್ರಂದ್ರು, ಸತಿಪತಿಗಳೊಂದಾದ ಭಕ್ತಿ ಹಿತವಪ್ಪುದು ಶಿವಂಗೆ. ದಾಂಪತ್ಯ ಜೀವನ, ಶರಣ ಸಮ್ಮತವಾಗಿರುವಂತಹ ಜೀವನ. ಕಾವಿ ಬಟ್ಟೆ ಹಾಕೊಂಡು ಹಿಮಾಲಯಕ್ಕೆ ಹೋಗಿ 3 ಫೂಟ್ ಅಂತರ ಎದ್ದು ಪೂಜೆ ಮಾಡಿಕೊಂಡು ತಪಸ್ಸು ಮಾಡಿದ್ರೇನೆ ಮುಕ್ತಿ ಸಿಗ್ತದ ಅಂತ ಇಟ್ಕೋಬಾರ್ದು ತಲೆಯೊಳಗೆ. ನಮ್ಮ ಶರಣರಂತಾರ, ಶಿವಯೋಗ ಸಾಧನೆ ಮಾಡಬೇಕು, ಅದು ಪ್ರಾತಃ ಕಾಲದೊಳಗನ ಮಾಡಬೇಕು, ಮುಂಜಾನೆ 3 ಗಂಟೆಗನ ಏಳಬೇಕು, ತಪಸ್ಸು ಮಾಡಬೇಕು, ಶಿವಯೋಗ ಸಾಧನೆ ಮಾಡಬೇಕು. ನಾವೊಂದು ಇಂಜಿನಿಯರಿಂಗ್ ಕಾಲೇಜಿಗೆ ಹೋದಾಗ ಹೇಳಿದೆ, ನಿಮ್ಮ ಜೀವನ ಬಂಗಾರ ಆಗ್ಬೇಕಾಗಿತ್ತಂದ್ರೆ ನೀವು 3 ಗಂಟೆ ಕೇಳಬೇಕು. ಒಬ್ಬ ಹುಡುಗಂದ, ಅಜ್ಜಾರ ಮುಂಜಾನೆ 3 ಮಧ್ಯಾಹ್ನ 3 ಅದನ್ನು ಹೇಳ್ರಿ. ಮುಂಜಾನೆ 3 ಗಂಟೆಗೆ ಹೋತಮ್ಮ ಅಂತ ನಾ ಅಂದೆ. ಆ ಹುಡುಗ ಪ್ರಾಂಜಲ ಮನಸ್ಸಿನಿಂದ ಹೇಳ್ದ, ನಾವು ಮಕ್ಕಳದ ಮುಂಜಾನೆ 3 ಗಂಟೆಗೆ. ಇವತ್ತಿನ ವ್ಯವಸ್ಥೆ ನೋಡ್ರಿ ನೀವು, ಎಲ್ಲರೂ ಸ್ಕ್ರೀನಿಂಗ್.